ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
Hungund sports and culture association ಅಡಿಯಲ್ಲಿ ಸೀಸನ್ ಎಂಟು ಇಳಕಲ್ ಪ್ರೀಮಿಯರ್ ಲೀಗ್ ಈ ಎಂಟರ ಒಂದು ಪಂದ್ಯಾವಳಿ ಈಗಾಗಲೇ ನಾವು ಪ್ರಾರಂಭ ಮಾಡಿ ಸುಮಾರು ಮೂವತ್ತೆರಡು ದಿವಸಗಳಾಯಿತು. ಲೀಗ್ ಮ್ಯಾಚು ಈಗಾಗಲೇ ಅಂತಿಮಗೊಂಡಿದೆ ನಿನ್ನೆ ತಾನೇ. ಇವತ್ತು ಪ್ಲೇ ಆಫ್ ಮ್ಯಾಚ್ ಪ್ರಾರಂಭ ಆಗಿದೆ. ಪ್ರಥಮವಾಗಿ ಇವತ್ತು ಪ್ಲೇ ಪ್ಲೇ ಆಫ್ ಮ್ಯಾಚ್ ಅಂದರೆ ಸೆಮಿಫೈನಲ್, ಮೂರು ಮ್ಯಾಚ್ ಸೆಮಿಫೈನಲ್ ಇರುತ್ತೆ ಮತ್ತು ಒಂದು ಫೈನಲ್ ಪಂದ್ಯಾವಳಿ ಇರುತ್ತೆ. ಅದರ ಮಧ್ಯೆ ದಿನಾಂಕ ಹನ್ನೊಂದನೇ ತಾರೀಕಿನಂದು ನಮ್ಮ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಆಡಿದಂಥ ಅಂಡರ್ ನೈನ್ಟೀನ್ ಮಹಿಳಾ ತಂಡ, ವಿಶೇಷವಾಗಿ ಮೈಸೂರು ಮತ್ತು ಬೆಂಗಳೂರು ಎರಡು, ಮೈಸೂರಿನಿಂದ ಮತ್ತು ಬೆಂಗಳೂರು ತಂಡ, ಎರಡು ತಂಡಗಳು ಇಲ್ಲಿ ಪ್ರದರ್ಶನ ಒಂದು ಮ್ಯಾಚನ್ನಾಗಿ ಪ್ರದರ್ಶನವನ್ನು ಮಾಡಲಿದ್ದಾರೆ. ಅದು ದಿನಾಂಕ ಹನ್ನೊಂದನೇ ತಾರೀಕು ಸಂಡೇ ದಿವಸ, ಅದೇ ದಿನಾಂಕ ಹನ್ನೊಂದು ಹನ್ನೊಂದು ಸಂಡೇ. ಈ ಒಂದು ಪಂದ್ಯಾವಳಿ ಬಹಳ ವಿಶೇಷವಾಗಿ ಸುಮಾರು ಹದಿನಾಲ್ಕು ತಂಡದ ಮಾಲೀಕರು ಇರುವಂಥ ಒಂದು ಕ್ರೀಡಾಕೂಟ ಇವತ್ತು ನಾವು ಏರ್ಪಡಿಸಿ ಏರ್ಪಡ ಏರ್ಪಡವನ್ನು ಮಾಡಿದ್ವಿ. ಅದರಲ್ಲಿ ಹದಿನಾಲ್ಕು ತಂಡದ ಮಾಲೀಕರು ಸಕ್ರಿಯವಾಗಿ ಪಾಲ್ಗೊಂಡು ಸುಮಾರು ಹದ್ ಹದಿನೆಂಟು ಜನ, ಒಂದು ತಂಡಕ್ಕೆ ಹದಿನೆಂಟು ಜನ, ಅದರಲ್ಲಿ ಕಡ್ಡಾಯವಾಗಿ ಆರು ಜನ ನಾವು ಗ್ರಾಮೀಣ ಕ್ರೀಡೆಗಳಿಗೆ, ಏನು ನಮ್ಮ ಹುನಗುಂದ ಮತಕ್ಷೇತ್ರದ ಕ್ರೀಡಾಪಟುಗಳಿಗೆ ಮಾತ್ರ, ಅದು ಗ್ರಾಮೀಣ ಕ್ರೀಡೆಗಳ ಕ್ರೀಡಾಪಟುಗಳನ್ನು ಕೂಡ ಒಳಗೊಂಡಂತೆ ಆರು ಜನ ಕಡ್ಡಾಯವಾಗಿ ಒಂದು ತಂಡದಲ್ಲಿ ಆಡಬೇಕು ಅಂತೇಳಿ ನಾವು ನಿರ್ದೇಶನ ನೀಡಿದ್ವಿ. ಆ ರೀತಿ ಈಗಾಗಲೇ ಮೂವತ್ತೆರಡು ದಿವಸಗಳ ಈ ಪಂದ್ಯಾವಳಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಒಂದು ಪಂದ್ಯಾವಳಿ ನಡೆದಿದೆ ಅನ್ನೋ ಮಾತನ್ನ ಹೇಳ್ತಾ, ಏನು ಆ ದಿನಾಂಕ ಹನ್ನೊಂದನೇ ತಾರೀಕು ನಡೆಯುವಂಥ ಒಂದು ಪ್ರದರ್ಶನ ಮಹಿಳಾ ಮ್ಯಾಚ್ಗೆ ನಾವೀಗಾಗಲೇ ನಮ್ಮ ತಾಲೂಕಿನ ಎಲ್ಲ ಶಾಲಾ ಮತ್ತು ಕಾಲೇಜುಗಳಿಗೆ ನಾವು ಈಗಾಗಲೇ ಪತ್ರವನ್ನು ಕಳಿಸಿದ್ವಿ. ನಮ್ಮ ಉಪಾಧ್ಯಕ್ಷರಾದಂಥ ಶಿವಾನಂದ ಮುಚ್ಕಂಡಿ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ನವೀನ್ ಮಾಂತೇಶ್ ಅವರು ಮತ್ತು ನಮ್ಮ ಎಲ್ಲ ಸದಸ್ಯರು, ನಮ್ಮ ತ ಏನು ಕ್ಲಬ್ ನಮ್ಮ ಅಸೋಸಿಯೇಷನ್ನ ಸದಸ್ಯರಂತ ಶಬೀರ್ ಬಾಗ್ವಾನ್ ಇರ್ಬೋದು, ನಮ್ಮ ಅಮೃತ್ ಬಿಜ್ಜಲ್ ಇರ್ಬೋದು, ಮಾಂತೇಶ್ ನಾಲ್ವಾಡ್ದವರು, ನಮ್ಮ ನಾಗಣ್ಣ ಬಾರೆಗಿಡದವರು ಮತ್ತು ಮೌಲೇಶ್ ಬಂಡಿವಡ್ಡರು, ಇವರೆಲ್ಲರನ್ನ ಒಳಗೊಂಡಂತೆ ಈ ಒಂದು ಪಂದ್ಯಾವಳಿ ಬಹಳ ಯಶಸ್ವಿಯಾಗಿ ಬಂದಿದೆ. ಫೈನಲ್ ಪಂದ್ಯಾವಳಿ ಹಂತಕ್ಕೆ ನಾವು ತಲುಪಿದ್ದೇವೆ. ಏನು ದಿನಾಂಕ ಹನ್ನೆರಡನೇ ತಾರೀಕಿನಂದು ಅಂತಿಮ ಒಂದು ಫೈನಲ್ ಒಂದು ಮ್ಯಾಚ್ ಕೂಡ ಅವತ್ತು ಒಂದೇ ಪಂದ್ಯಾವಳಿ. ಈಗ ನಾಲ್ಕು ದಿವಸಗಳ ಕಾಲ ಕೇವಲ ಒಂದೊಂದೇ ಪಂದ್ಯಾವಳಿಗಳು ನಡೆಯುತ್ತೆ. ಇವತ್ತು ಮತ್ತು ನಾಳೆ, ನಾಡಿದ್ದು ಏನೋ ಒಂದು ಪ್ರದರ್ಶನ ಒಂದು ಪಂದ್ಯಾವಳಿ ಆಗತ್ತೆ, ತದನಂತರ ಫೈನಲ್ ಪಂದ್ಯಾವಳಿ ಆಗತ್ತೆ. ಫೈನಲ್ ಪಂದ್ಯಾವಳಿ ಆದ ನಂತರ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಾವು ಸನ್ಮಾನ್ಯ ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಎಸ್ ಆರ್ ಕಂಠಿಯವರ ರೂಪದಲ್ಲಿ ಏನು ಒಂದು ಫೈನಲ್ ಪಂದ್ಯಾವಳಿಯ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನಾವು ಅಲ್ಲಿ ನಡೆಸಬೇಕು ಅಂತ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಅನೇಕ ಮನೋರಂಜನೆ ಕಾರ್ಯಕ್ರಮಗಳನ್ನು ಇವತ್ತು ಕೆಲವಷ್ಟು ಕಲಾವಿದರು ಬಂದು ಪ್ರದರ್ಶನವನ್ನು ಮಾಡುವಂಥ ಕಾರ್ಯ ಕೂಡ ಇವತ್ತು ನಡೀತೆ ಅನ್ನೊಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ, ನಮ್ಮ ಇಳಕಲ್ ದೃಶ್ಯ ಹಾಗೂ ಮುದ್ರಣ ಮಾಧ್ಯಮದ ಮುಖಾಂತರ ನಾನು ಎಲ್ಲ ಸಮಸ್ತ ಹುನಗುಂದ ಮತಕ್ಷೇತ್ರದ ಜನತೆಗೆ, ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ಈ ಒಂದು ಸಂದೇಶವನ್ನ ನಾನು ಕೊಡೋದಕ್ಕೆ ಬಯಸ್ತೇನೆ. ತಾವೆಲ್ಲರೂ ಬಂದು ಈಗಾಗಲೇ ಕಳೆದ ಮೂವತ್ತೆರಡು ದಿವಸಗಳಿಂದ ಅನೇಕ ಕ್ರೀಡಾ ಪ್ರೋತ್ಸಾಹಕರು, ಅಭಿಮಾನಿಗಳು ಬಂದು ಪ್ರೋತ್ಸಾಹವನ್ನು ನೀಡಿದ್ದೀರಿ. ಫೈನಲ್ ಪಂದ್ಯಾವಳಿಗೂ ಕೂಡ ತಾವೆಲ್ಲರೂ ಬಂದು ಆಗಮ ಆಗಮಿಸಿ ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಗಳಾಗಿರ್ಬೋದು ಬಂದು ಪ್ರೋತ್ಸಾಹಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನ ಮಾಡ್ತಾ.
ಹಲೋ ಇಳಕಲ್, ಇದೇ ಭಾನುವಾರ ಅಂದರೆ ಹನ್ನೊಂದನೇ ತಾರೀಕು ನಾವೆಲ್ಲ ನಿಮ್ಮ ಊರಲ್ಲಿ ಅಂದರೆ ಆರ್ ವೀರಮಣಿ ಗ್ರೌಂಡಲ್ಲಿ ವುಮೆನ್ಸ್ ಟಿ ಟ್ವೆಂಟಿ ಮ್ಯಾಚ್ ಆಡೋಕೆ ಬರ್ತಿದ್ದೀವಿ. ನೀವೆಲ್ಲ ಬಂದು ನೋಡಿ ಎಂಜಾಯ್ ಮಾಡಿ.
ಹಲೋ ಇಳಕಲ್, ನಾನು ಕರಿಷ್ಮಾ. ನಾನು last year under fifteen Karnataka represent ಮಾಡಿದೆ. ಈ ವರ್ಷ ಅಂಡರ್ ನೈನ್ಟೀನ್ ಪ್ರಾಬಬಲ್ಸ್ ಆಡಿದೆ. ಇದೇ ಭಾನುವಾರ ಹನ್ನೊಂದನೇ ತಾರೀಕು ನಿಮ್ಮೂರಲ್ಲಿ ಆರ್ ವೀರಮಣಿ ಗ್ರೌಂಡಲ್ಲಿ ನಾವೆಲ್ಲ ಒಂದು ಟಿ ಟ್ವೆಂಟಿ ಮ್ಯಾಚ್ ಆಡೋಕ್ಕೆ ಬರ್ತಾಯಿದ್ದೀವಿ. ನೀವೆಲ್ಲ ಬಂದು ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.